ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಹಳಷ್ಟು ಮಹಿಳೆಯರಿಗೆ ಸಂಕ್ರಾಂತಿ ಹಬ್ಬದಂದು ತಲೆ ಸ್ನಾನವನ್ನು ಅಂದರೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಬಹುದಾ ಅಥವಾ ಮಾಡಬಾರ್ದಾ, ಇದ್ರ ಬಗ್ಗೆ ಗೊಂದಲ ಇದೆ. ಹಾಗೆ ಒಂದು ಪೀರಿಯಡ್ಸ್ ಆಗಿರೋರು ಕೂಡ ಯಾವ ರೀತಿ ನಾವು ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ, ಪೂಜೆಯನ್ನು ಮಾಡುವಂಥ ಒಂದು ಅವಕಾಶ ಇರುತ್ತಾ, ಯಾವ ರೀತಿ, ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೇನೆ. ಹಾಗಾಗಿ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ ನಂತರ ಕಮೆಂಟನ್ನು ಮಾಡಿ. ನಾವು ಸಂಕ್ರಾಂತಿ ಹಬ್ಬದ ಮೊದಲನೇ ಆಚರಣೆ ಅಂದರೆ ಭೋಗಿ ಹಬ್ಬದ ಆಚರಣೆಯನ್ನು ನಾವು ನಾಳೆ ಸೋಮವಾರ ಹದಿಮೂರನೇ ತಾರೀಕು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದರ ವಿಶೇಷತೆ ಏನಿದೆ ಇದೆಲ್ಲವನ್ನು ಕೂಡ ನಾನು ಈಗಾಗಲೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಆ ವಿಡಿಯೋನ ಯಾರು ನೋಡಿಲ್ಲ, ಈ ವಿಡಿಯೋ ಕೊನೆಯಲ್ಲಿ ಲಿಂಕ್ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಭೋಗಿ ಹಬ್ಬದ ಆಚರಣೆಯೆಂದು ಯಾರೆಲ್ಲ ಪದ್ಧತಿ ಇದೆ ಅಂದರೆ ಭೋಗಿಯನ್ನು ಕೊಡುವಂಥ ಪದ್ಧತಿ ಇರುತ್ತೆ. ಅಂದರೆ ಆ ತರಕಾರಿಗಳು ಅಂದರೆ ಹೊಸದಾಗಿ ಬೆಳೆದಂಥ ಒಂದು ತರಕಾರಿಗಳಾಗಿರ್ಬೋದು, ದವಸ ಧಾನ್ಯಗಳು, ಹಣ್ಣುಗಳು, ಈ ಎಲ್ಲವನ್ನು ಕೂಡ ಒಂದು ಮರದಲ್ಲಿ ಇಟ್ಟು ಅದನ್ನು ಒಂದು ಬ್ರಾಹ್ಮಣ ಮುತ್ತೈದೆಗೆ ದಾನವಾಗಿ ಕೊಡುವಂಥದ್ದನ್ನ ಭೋಗಿ ಅಂತ ಹೇಳ್ತಾರೆ. ಇನ್ನು ಯಾರ ಮನೆಯಲ್ಲಿ ಪದ್ಧತಿ ಇದೆ ಅವರು ಆಚರಣೆಯನ್ನು ಮಾಡ್ತಾರೆ. ಇನ್ನು ಇದುವರೆಗೂ ಕೂಡ ನಮ್ಮ ಮನೆಯಲ್ಲಿ ಆಚರಣೆ ಇಲ್ಲ, ಆದರೂ ಕೂಡ ಸರಳವಾಗಿ ನಮ್ಮ ಶಕ್ತಿ ಅನುಸಾರ ಏನಾದರೂ ದಾನವನ್ನು ಕೊಡ್ಬೋದು ಅಂತಂದರೆ ಧನುರ್ಮಾಸದ ಕೊನೆಯ ದಿನ ಆಗಿದೆ, ಹಾಗೆ ಭೋಗಿ ಹಬ್ಬ ಇರೋದ್ರಿಂದ ನಾವು ನಮ್ಮ ಯಥಾಶಕ್ತಿ ದಾನವನ್ನು ಕೂಡ ಕೊಟ್ಟು ಬರ್ಬೋದಾಗಿದೆ. ಇನ್ನು ಶಾಸ್ತ್ರದ ಪ್ರಕಾರ ಮಹಿಳೆಯರು ಎಣ್ಣೆ ಸ್ನಾನವನ್ನು ಸಂಕ್ರಮಣದ ದಿನ ಮಾಡೋ ಹಾಗೆ ಇಲ್ಲ ಅಂತ ಹೇಳಲಾಗುತ್ತೆ. ಹಾಗೆ ಇನ್ನು ಗಂಡಸರು ತಪ್ಪದೆ ಎಳ್ಳನ್ನು ಹಚ್ಚಿ ಅಥವಾ ಎಳ್ಳಿನ ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು, ತಲೆ ಸ್ನಾನವನ್ನು ಮಾಡಲೇಬೇಕು ಅಂತ ಹೇಳಲಾಗುತ್ತೆ. ಇನ್ನು ಕೆಲವರಿಗೆ ಬಹಳಷ್ಟು ಜನ ಒಂದು ಮನೆಗಳಲ್ಲಿ ಪದ್ಧತಿ ಕೂಡ ಇರುತ್ತೆ. ಅಂದರೆ ಸಂಕ್ರಾಂತಿ ಹಬ್ಬದಂದೇ ಎಣ್ಣೆ ಸ್ನಾನವನ್ನು ಮಾಡಿ ಪೂಜೆ ಮಾಡುವಂಥ ಪದ್ಧತಿ ಕೂಡ ಇದ್ದೇ ಇರುತ್ತೆ. ಯಾಕಂದರೆ ಈಗ ನಮಗೆ ಗೊತ್ತು, ತಮಿಳುನಾಡಿನ ಭಾಗದಲ್ಲಂತೂ ಸಂಕ್ರಮಣದ ದಿನ ಎಣ್ಣೆ ಸ್ನಾನವನ್ನು ಮಾಡಿಕೊಂಡೇ ಹಬ್ಬದ ಆಚರಣೆಯನ್ನು ಕೂಡ ಮಾಡ್ಕೊಳ್ತಾರೆ. ಹಾಗಾಗಿ ಮೊದಲು ನೀವು ಕುಲದೇವರ ಆರಾಧನೆಯನ್ನು ಮಾಡಬೇಕು ಅಂತಂದರೆ ಎಣ್ಣೆ ಸ್ನಾನವನ್ನು ಮಾಡಲೇಬೇಕು ಅಂತ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ನಿಮ್ಮ ಕುಲದೇವರ ಒಂದು ಆಚರಣೆಯನ್ನು ನೀವು ಸಂಕ್ರಾಂತಿಯಲ್ಲಿ ಮಾಡ್ತೀವಿ ಅಂತಂದರೆ, ಅಥವಾ ನಿಮ್ಮ ಮನೆಯಲ್ಲಿ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡುವಂಥ ಪದ್ಧತಿ ಇದ್ದರೆ ತಪ್ಪದೆ ನೀವು ಅದೇ ಪ್ರಕಾರವಾಗಿ ಆಚರಣೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲರೂ ಕೂಡ ಎಲ್ಲ ಒಂದು ಪದ್ಧತಿಗಳನ್ನು ಕೂಡ ಆಚರಣೆ ಮಾಡಬೇಕು ಅನ್ನೋದು ಇರಲ್ಲ. ಕೆಲವೊಂದು ಆಚರಣೆ ಪದ್ಧತಿಗಳನ್ನು ನಮ್ಮ ಹಿರಿಯರು ರೂಢಿಸ್ಕೊಂಡು ಬಂದಿರ್ತಾರೆ. ಹಾಗಾಗಿ ನಾವು ಅದನ್ನು ಮಾಡಲೇಬೇಕಾಗತ್ತೆ. ಈಗ ನಾವು ಮಂಗಳವಾರ ಸ್ನಾನವನ್ನು ಮಾಡೋ ಹಾಗೆ ಇಲ್ಲ ಅಂತಂದಿರ್ತಾರೆ. ಆದರೂ ಕೂಡ ನಾವು ಸ್ನಾನವನ್ನು ಮಾಡೋದ್ರಿಂದ ಏನಾದರೂ ದೋಷಗಳಾಗುತ್ತಾ ಅಂತ ಈಗಾಗಲೇ ಸಬ್ಸ್ಕ್ರೈಬರ್ ಕೇಳಿದ್ದಾರೆ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ನೀವೇನಾದರೂ ಆ ರೀತಿ ಒಂದು ಸ್ನಾನವನ್ನು ಮಾಡ್ತೀವಿ ಅಂತನ್ನೋರು ಮಂಗಳವಾರದಂದು ನಿಮ್ಮ ಕುಲದೇವರ ಪೂಜೆಯನ್ನು ಮಾಡೋದ್ರಿಂದ ಎಣ್ಣೆಯನ್ನು, ಎಳ್ಳೆಣ್ಣೆಯನ್ನು ತೆಗೆದುಕೊಂಡು ಅದಕ್ಕೆ ಒಂದು ಮಲ್ಲಿಗೆ ಹೂವನ್ನು ಹಾಕಿ ನೀವು ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು, ಅಂದರೆ ಕುಲದೇವರ ಅಪ್ಪಣೆಯನ್ನು ತೆಗೆದುಕೊಂಡು ನಿನ್ನ ಪೂಜೆಯನ್ನು ಮಾಡೋಕ್ಕೆ ಒಂದು ಅಭ್ಯಂಜನವನ್ನು ಮಾಡ್ತಿದ್ದೀನಿ, ಈ ರೀತಿಯಲ್ಲಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಎಳ್ಳೆಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡಬಹುದು. ಹಾಗೆ ಯಾಕಂದರೆ ಕುಲದೇವರ ಆಚರಣೆ ಅಥವಾ ಕುಲದೇವರ ಪೂಜೆ ಏನು ಮಾಡಬೇಕು ಅಂತಿದ್ರು ಕೂಡ ಮಡಿಯಾಗಿ ಒಂದು ತಲೆ ಸ್ನಾನವನ್ನು ಮಾಡೇ ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ಇಂತಹ ದಿನಗಳಲ್ಲಿ ನಾವು ಈ ರೀತಿಯಲ್ಲೂ ಕೂಡ ಆಚರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಬಹಳಷ್ಟು ಜನ ಮುಟ್ಟಾಗಿರುವಂತಹ ಐದನೇ ದಿನ ಇರುತ್ತೆ, ಹಾಗಾಗಿ ನಾವು ದೇವರ ಪೂಜೆಯನ್ನು ಮಾಡ್ಕೊಳ್ಬೋದಾ ಹೇಗೆ ಅಂತ ಕೇಳ್ತೀರಾ. ನೋಡಿ, ಇಲ್ಲಿ ಮೊದಲಾಗಿ ನಾವು ಆಚರಣೆ ಬಗ್ಗೆ ಹಾಗೆ ಒಂದು ನಮ್ಮ ಒಂದು ಶಾಸ್ತ್ರ ಏನು ಹೇಳುತ್ತೆ ಅದನ್ನು ನಾವು ಕೇಳಬೇಕಾಗತ್ತಲ್ವ. ಹಾಗಾಗಿ ಮನೆಯಲ್ಲೂ ಕೂಡ ಈ ಆಚರಣೆಗಳು ಇರುತ್ತೆ. ಹಾಗೆ ಐದನೇ ದಿನ ಆದರೂ ಕೂಡ ನಮಗೆ ಏನಾದರೂ ಬ್ಲೀಡಿಂಗ್ ಇದ್ದರೆ ಅಥವಾ ಋತುಸ್ರಾವ ಅಂತ ನಾವು ಏನು ಹೇಳ್ತೀವಿ, ಬ್ಲೀಡಿಂಗ್ ಇದ್ದರೆ ನಾವು ದೇವರ ಪೂಜೆಯನ್ನು ಮಾಡೋಕ್ಕೆ ನಿಷಿದ್ಧ ಇರುತ್ತೆ. ಹಾಗಾಗಿ ದೇವರ ಪೂಜೆಯನ್ನು ಮಾಡೋ ಹಾಗೆ ಇಲ್ಲ. ಆದರೆ ನೀವು ಸ್ನಾನವನ್ನು ಅಂದರೆ ಮುಟ್ಟು ಪೂರ್ತಿಯಾಗಿ ನಿಂತಿದ್ರೆ ನೀವು ತಲೆ ಮೇಲೆ ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಬಹುದು. ಇನ್ನು ನಾಲ್ಕನೇ ದಿನ ಇದೆ ಅಂತನ್ನೋರು ಮುಟ್ಟಿನ ಸೂತಕವನ್ನು ಕಳೆದುಕೊಳ್ಳುವಂತಹ ಅವಶ್ಯಕತೆ ಇದ್ದೇ ಇದೆ. ಹಾಗಾಗಿನೇ ತಲೆ ಮೇಲೆ ಹಾಲು ಮತ್ತು ಸ್ವಲ್ಪ ಅರಿಶಿನ ಹಾಗೆ ಹಸಿ ಹಾಲನ್ನೇ ತೆಗೆದುಕೊಳ್ಬೇಕು. ಹಸಿ ಹಾಲು ಮತ್ತು ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ತುಪ್ಪವನ್ನು ಇಷ್ಟನ್ನು ಕೂಡ ತಲೆ ಮೇಲೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಹೆಚ್ಚಾಗಿ ಅಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಶ್ರಣವನ್ನು ಮಾಡಿಕೊಂಡು ಇದನ್ನು ತಲೆ ಮೇಲೆ ಹಾಕ್ಕೊಂಡು ಸ್ನಾನವನ್ನು ಮಾಡಿ ನೀವು ಸೂತಕವನ್ನು ಅಂದರೆ ಈ ಮುಟ್ಟಿನ ಸೂತಕವನ್ನು ಕಳೆದುಕೊಳ್ಬೇಕಾಗತ್ತೆ. ಆದರೆ ಪೂರ್ತಿಯಾಗಿ ಬ್ಲೀಡಿಂಗ್ ನಿಂತಿದ್ರೆ ಮಾತ್ರ ನೀವು ಈ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಹಾಗೆ ಐದನೇ ದಿನವೂ ಕೂಡ ಅಷ್ಟೇ ನೀವು ಹಾಲು ಮತ್ತು ಅರಿಶಿನ ಹಾಗೆ ತುಪ್ಪವನ್ನು ಸ್ವಲ್ಪ ಸೇರಿಸಿ ಮಿಶ್ರಣವನ್ನು ಮಾಡಿ ತಲೆ ಮೇಲೆ ಹಾಕ್ಕೊಂಡು ಸ್ನಾನವನ್ನು ಮಾಡಿ ನಂತರ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಬರೀ ತಲೆ ಸ್ನಾನವನ್ನು ಮಾಡಬೇಡಿ, ಬದಲಾಗಿ ಎಣ್ಣೆ ಅರಿಶಿನ ಅದೆಲ್ಲವನ್ನು ಕೂಡ ಹಾಕ್ಕೊಂಡೇ ನೀವು ಐದನೇ ದಿನ ಸೂತಕವನ್ನು ಕಳೆದುಕೊಳ್ಬೇಕಾಗತ್ತೆ. ಇದು ನಂತರ ನಾವು ದೇವತಾ ಕಾರ್ಯ ಅಥವಾ ಒಂದು ಕುಲದೇವರ ಆರಾಧನೆ, ಪೂಜೆ, ಹಬ್ಬ, ವ್ರತಗಳನ್ನು ಮಾಡೋಕ್ಕೆ ಯೋಗ್ಯ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತಂದರೆ ಪೂರ್ತಿಯಾಗಿ ಬ್ಲೀಡಿಂಗ್ ಸ್ಟಾಪ್ ಆಗಿರಬೇಕು. ನಂತರ ನೀವು ಈ ಒಂದು ನಿಯಮಗಳನ್ನು ಅಂದರೆ ಈ ಒಂದು ಹಾಲು ಮತ್ತು ಇದರಲ್ಲಿ ಸ್ನಾನವನ್ನು ಮಾಡಿಕೊಂಡು ನಂತರ ಬೇಕಿದ್ರೆ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಎರಡು ದಿನ ಒಂದು ದಿನ ಆಗಿದೆ ನಾವು ಪೂಜೆಯನ್ನು ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ಪೂಜೆ ಮಾಡೋಕ್ಕೆ ಅವಕಾಶ ಇರೋಲ್ಲ. ಹಾಗೆ ನೀವು ಒಂದು ಸೂತಕ ಇರೋದ್ರಿಂದ ಎಣ್ಣೆಯನ್ನು ಕೂಡ ಹಚ್ಕೊಂಡು ಸ್ನಾನ ಮಾಡೋಕ್ಕೆ ಬರಲ್ಲ. ಅಂದರೆ ಒಂದು ದಿನ, ಎರಡು ದಿನ, ಮೂರು ದಿನ ಯಾರಿಗಾಗಿರುತ್ತೆ ಅಂಥವ್ರು, ಅಥವಾ ನಿಮಗೆ ಮೂರನೇ ದಿನ ಬ್ಲೀಡಿಂಗ್ ಪೂರ್ತಿಯಾಗಿ ಸ್ಟಾಪ್ ಆಗಿದೆ ಅಂತ ಅನ್ನೋರು ಬೇಕಿದ್ರೆ ನಾಲ್ಕನೇ ದಿನ ನೀವು ಹಾಲು ಮತ್ತು ಅರಿಶಿನ ಹಾಗೆ ತುಪ್ಪವನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡಿಕೊಂಡು ನಂತರ ಬೇಕಿದ್ರೆ ನೀವು ದೇವತಾ ಕಾರ್ಯವನ್ನು ಮಾಡ್ಕೊಳ್ಬೋದಾಗಿದೆ. ಹಾಗೆ ಈ ಒಂದು ಸ್ನಾನಕ್ಕೂ ಕೂಡ ಎಷ್ಟು ಮಹತ್ವವಿದೆ ಅಂದರೆ ನಿಮಗೆ ಗೊತ್ತು, ನಾಳೆಯಿಂದ ಕುಂಭಮೇಳ ಕೂಡ ಪ್ರಾರಂಭ ಆಗ್ತಿದೆ. ಅಂದರೆ ಜನವರಿ ಹದಿಮೂರನೇ ತಾರೀಕಿಂದ ಕುಂಭಮೇಳ ಪ್ರಾರಂಭ ಆಗ್ತಿದೆ. ಹಾಗೆ ಸೋಮವಾರದಂದು ಧನುರ್ಮಾಸದ ಕೊನೆಯ ದಿನ ಆಗಿರುತ್ತೆ. ಜೊತೆಗೆ ಭೋಗಿ ಹಬ್ಬ ಇರುತ್ತೆ, ಹಾಗೆ ಹುಣ್ಣಿಮೆ ಕೂಡ ಇರುತ್ತೆ. ಹಾಗಾಗಿ ತಪ್ಪದೆ ಎಲ್ಲರೂ ಕೂಡ ಪವಿತ್ರವಾಗಿ ಅಭ್ಯಂಜನ ಸ್ನಾನವನ್ನು ಮಾಡಿಕೊಂಡು ದೇವತಾ ಕಾರ್ಯಗಳನ್ನು ಮಾಡ್ಕೊಳ್ಬೋದು. ನಂತರ ಸಂಕ್ರಾಂತಿ ಹಬ್ಬದಲ್ಲಿ ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ದರೆ ನೀವು ಆಚರಣೆಯನ್ನು ಮಾಡ್ಕೊಳ್ಳಿ, ಅಥವಾ ಪದ್ಧತಿ ಏನು ಇಲ್ಲ ಅಂತಂದರೆ ನೀವು ಈಗಾಗಲೇ, ಯಾಕಂದರೆ ಮೊದಲನೇ ಒಂದು ಆಚರಣೆಗಾಗಿ ನಾವು ಭೋಗಿ ಹಬ್ಬದಲ್ಲೇ ಎಣ್ಣೆ ಸ್ನಾನವನ್ನು ಮಾಡ್ಕೊಂಡಿರ್ತೀವಿ. ಹಾಗಾಗಿ ನಂತರ ನೀವು ಮೈಗೆಲ್ಲ ಮೈ ಸ್ನಾನವನ್ನು ನೀವು ಎಣ್ಣೆಯನ್ನು ಹಚ್ಕೊಂಡೇ ಬೇಕಿದ್ರೆ ಮಹಿಳೆಯರು ಮೈ ಸ್ನಾನವನ್ನು ಮಾಡ್ಕೊಳ್ಬೋದಾಗಿದೆ. ಇದೇನಿದೆ ಇದು ಈ ಒಂದು ಎಣ್ಣೆ ಸ್ನಾನದ ಬಗ್ಗೆ ವಿಚಾರ ಆಯಿತು. ಹಾಗೆ ನಿಮಗೆ ಮುಟ್ಟಿನ ಸೂತಕ ಏನಾದರೂ ಇದ್ದರೆ ನೀವು ಹಸುವಿಗೆ ಪೂಜೆಯನ್ನು ಮಾಡೋಕ್ಕೆ ಬರಲ್ಲ, ಹಾಗೆ ಸೂರ್ಯದೇವರಿಗೂ ಅರ್ಘ್ಯವನ್ನು ಕೂಡ ಕೊಡೋಕ್ಕೆ ಬರಲ್ಲ. ಜೊತೆಗೆ ಹಸುವಿಗೆ ಮುಟ್ಟಿ ನಮಸ್ಕಾರವನ್ನು ಕೂಡ ಮಾಡಬೇಡಿ. ಹಾಗೆ ಹಸುವಿಗೆ ದಾನವನ್ನು ಅಥವಾ ಬೇರೆಯವರಿಗೆ ಒಂದು ದಾನ ಏನಾದರೂ ದೇವಸ್ಥಾನಕ್ಕೆ ಕೊಡೋದಿದ್ರು ಕೂಡ ನೀವು ಅವತ್ತು ಕೊಡೋಕ್ಕೆ ಬರಲ್ಲ. ಬದಲಾಗಿ ಮನೆಯವರ ಕೈಲಿ ಬೇರೆಯವ್ರ ಹತ್ರ ನೀವು ದಾನವನ್ನು ಕೊಡಿಸ್ಬೋದಾಗಿದೆ. ಹಾಗೆ ಮುಟ್ಟಾದವರೆಲ್ಲರೂ ಕೂಡ ಒಂದು ಸೂತಕವನ್ನು ಕಳ್ಕೊಂಡ ನಂತರ ಮನೆಗೆಲ್ಲವೂ ಕೂಡ ಗಂಜಲವನ್ನು ಪ್ರೋಕ್ಷಣೆಯನ್ನು ಮಾಡೇ ನಂತರನೇ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸಾಧ್ಯ ಆದರೆ ನೀವು ಮಾಡುವಂಥ ಒಂದು ಸ್ನಾನದ ನೀರಿಗೆ ಸ್ವಲ್ಪ ಗಂಜಲವನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಬೋದು. ಈ ರೀತಿಯಾಗಿ ನೀವು ಒಂದು ನಾವು ಇದನ್ನು ಒಂದು ಆಚರಣೆ ಅನ್ನೋ ರೀತಿಯಲ್ಲಿ ಅಥವಾ ನಮ್ಮ ಒಂದು ಈಗವರೆಗೂ ಕೂಡ ಶಾಸ್ತ್ರದಲ್ಲಿ ನಮಗೆ ಏನು ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಹಿರಿಯರು ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.